ಗೆಳತಿ ನೀ ಬರತಿ, ಗೆಳತಿ ಬರ್ಬೇಕ ಬರ್ಬೇಕ, ಗೆಳತಿ ಬರ್ಬೇಕ, ಗೆಳತಿ ಬರ್ಬೇಕ ಬರ್ಬೇಕ, ಗೆಳತಿ ಬರ್ಬೇಕ. ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ, ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ, ಗೆಳತಿ ನೀ ಬರತಿ, ಗೆಳತಿ ಬರ್ಬೇಕ ಬರ್ಬೇಕ, ಗೆಳತಿ ಬರ್ಬೇಕ, ಗೆಳತಿ ಬರ್ಬೇಕ ಬರ್ಬೇಕ, ಗೆಳತಿ ಬರ್ಬೇಕ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ ಮಾರಿ ತೋರಿಸಿ ಬಾ, ಹೊರಗ ಬಾ ಮಾರಿ ತೋರಿಸಿ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ ಮಾರಿ ತೋರಿಸಿ ಬಾ, ಹೊರಗ ಬಾ ಮಾರಿ ತೋರಿಸಿ ಬಾ. ಹಚ್ಚ ಹಚ್ಚ.
ಅಲ್ಲ ಈಕಿನ ಐದರ ಡಬ್ಬಿ ಸಟ್ ಅಂತಾಕೇನ ನನಗ ಡಿಕ್ಕಿ ಹೊಡದ ಮತ್ತ ನನಗ ಹಚ್ಚ ಅಂತಿ.
ಅಯ್ಯೋ ನಾಯಿ ರೀ ಅಪ್ಪ ನಾಯಿ.
ಅಲ್ಲ ಈಕಿನ ಐದು ಲೀಟರ್ ಕುಕ್ಕರ್ ಸೀಟಿ ಅಂತಾಕೇನ ಮತ್ತ ನನಗ ಡಿಕ್ಕಿ ಹೊಡದ ಕಾಸ ಮತ್ತ ನನಗ ನಾಯಿ ಅಂತಿ.
ಏ ನಿಮಗಲ್ರಿ ಅವನವನ ನನ್ನಿಂದ ನಾಯಿ ಕಡಿಯಾಕ ಬಂದಿದ್ದು, ಅದಕ್ಕೆ ಹಚ್ಚ ಹಚ್ಚ ಅನ್ಕೋತ ಬಂದೀನಿ.
ಹಂಗ ನಿಮಗ ಬೆನ್ನ ಹತ್ತಿ ಅಟ್ಟಿಸ್ಕೊಂಡ್ ಬಂತಲ್ಲ, ಅದೇನ ಹೆಣ್ಣನಾಯ್ತು ಏನ ಗಂಡನಾಯ್ತು?
ಗಂಡ ನಾಯಿ ರೀ, ಗಂಡ ನಾಯಿ ಬೆನ್ನತ್ತಿತ್ತು.
ಅಲ್ಲ ಇವನ ನಾನಿಲ್ಲೇ ನಯಾನಗರ ಮಾವ ನಿಂತಿರುವಾಗ ಅಲ್ರಿ ಅದಂತ ನಾಯಿ ನಿಮಗ ಅಟ್ಟಿಸ್ಕೊಂಡು ಬಂದಿದ್ದು. ಸ್ವಲ್ಪ ತಡಿ ತಡಿ, ಆ ನಾಯಿ ಓಡ್ಸೇ ಬರ್ತೇನಿ. ಈ ಕೈ ಚೀಲ ಕೈಯಾಗ ಹಿಡ್ಕೋ. ಏ ಹುಡುಗಿ, ಇದ್ರಾಗ ಗುರೋಳ್ ಚಟ್ನಿ, ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಹೊಳ್ಳೆ ಸಜ್ಜಿ ರೊಟ್ಟೆ, ಚಪಾತಿ, ಜೋಳದ ರೊಟ್ಟೆ, ಹಂಗ ಅಲ್ಲ ಮತ್ತ ಹೊಳ್ಳೆ ಮಾವಿನಕಾಯಿ ಉಪ್ಪಿನಕಾಯಿ ಅದಾವ, ಹುಷಾರವಾಗಿ ಹಿಡ್ಕೊ ಮತ್ತ.
ಏ ಎಟ್ಟು ಗಮ್ಮ ಗಮ್ಮ ಅನ್ನತ್ತದ್ರಿ ಇದ್ರಾಗ ಉಪ್ಪಿನಕಾಯಿ ಬುತ್ತ್ಯಾಗ.
ಅಯ್ಯೋ ಉಪ್ಪಿನಕಾಯಿ ವಾಸನಿ ನೋಡಿ ನಿನ್ನ ಬಾಯಾಗ ಜುಲು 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 ಅಂತ ನೀರ್ ಸೋರಾಕತೈತೆ ಅಣ್ಣ ನನ್ನ ರಾಣಿ.
ನಿನಗೇನ ಮೂರಾಗೈತೋ ಏನ ನಾಲ್ಕರಾಗಿತ್ತು?
ನನಗಿನ್ನು ಮದ್ವಿನ ಆಗಿಲ್ರಿ ಅಪ್ಪ.
ಛೇ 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 ಛೇ. ನಾ ಮದ್ವಿ ಮಾಡ್ಕೋಬೇಕಂತ ಹೇಳಿ ಕಾಸ ಸುತ್ತ ಮುತ್ತ ನಾಲ್ಕು ಊರು ತಿರುಗ್ಯಾಡಿ ಬಂದ್ರು ಒಂದ್ ಕನ್ಯಾ ಸಿಗ್ಲಿಲ್ರಿ ನನ್ನ ನಸೀಬಕ್ಕ. ಎಲ್ಲೂ ಬ್ಯಾಡಪ್ಪ, ಇಲ್ಲೇ ಬೈಲೊಂಗದಾಗ ತಿಪ್ಪಣ್ಣ ಪಾರ್ಗೆ ಅನ್ನೋರ್ ಮನ್ಯಾಗ ಒಂದ್ ಹೆಣ್ಣೈತಿ ನೋಡ್ಕೊಂಡ್ ಬರೋಗ ಅಂತ ಹೇಳಿ ಕಾಸ ಬುತ್ತಿ ಕೊಟ್ ಕಳ್ಸ್ಯಾರ್ರಿ ನಮ್ಮವ್ವ.
ಅದು ಯಾವ ಹುಡುಗಿ ಸಂಬಂಧ ಸೊರಗಿ ನಮ್ ನೀರಾಗಿರ್ರು ಯಪ್ಪ, ಸ್ವಾನಿಗಿರ್ಲ.
ಮತ್ತೇನ್ ಮಾಡ್ಲಿ ಹುಡುಗಿ, ರಗಡ ನಿನ್ನಂತ ಹುಡುಗಿಯಾನ ಪ್ರೀತಿ ಮಾಡಿ ನೋಡಿನ್ಯ, ಲವ್ ಮಾಡಿ ನೋಡಿನ್ಯ, ಒಳ್ಳೆ ಗಾಡಿ ಮ್ಯಾಗ ಹತ್ತಿ ತಿರುಗ್ಯಾಡ್ಸಿ ನೋಡಿನ್ಯ. ಹಾ, ಆದ್ರೂ ರಗಡು ನಿನ್ನಂತ ಹುಡುಗ್ಯಾರ ನನಗ ಬರ್ತಾವ. ಮಾಮ ಟಾಟಾ, ಮಾಮ ಬಾಯ್ ಬಾಯ್ ಅಂತ ಹೇಳಿ ಹೋಗೋ ಹುಡುಗ್ಯಾರ ಗಂಟು ಬಿದ್ದಾರ ನನ್ನ ನಸೀಬಕ್ಕ.
ಅಯ್ಯೋ ಹೋಗ್ಲಿ ಬಿಡ್ರಿ, ತಲೆ ಕೆಡಿಸ್ಕೊಬೇಡ್ರಿ. ನಿಮ್ಮ ಸಂಬಂಧ ನಂಗೆ ರಾತ್ರಿ ನೀರಿಲ್ಲ, ಊಟಿಲ್ಲ, ನಿದ್ದಿಲ್ಲ. ಅವನೋನ ನಾ ನಿಮ್ಮನ್ನ ಹುಡ್ಕೊಂತ ತೆಕ್ಕಿ ಬಿಡಕ್ ಬಂದ್ರ ಅವನ ನಾಯಿ ನನ್ನ ತೆಕ್ ಬಡಕ್ ನಾನು ನನ್ನಿಂದ ಮಾತು ಓಡ್ಕೊಂತ.
ಅದ ನಿನ್ನಂತ ಕರಿ ಹೆಣ್ಣ, ಕರಿ ಹುಬ್ಬಿನ ಕಣ್ಣ.
ಅದ ರೀ ಅಪ್ಪ, ಏನ್ ಹೇಳ್ಬೇಕ್ರಿ ಅಪ್ಪ, ನಾಯಿ ನನ್ ತೆಕ್ ಬಿಡತ್ತೆ. ಅದ ನಾ ಕಣ್ಣು ಮುಚ್ಚಿ ಕಣ್ ತೆಗೆದ್ ಗಪ್ಪ ನೋಡ್ ತೆಕ್ಕಿ ಬಿಡದ್ ಗೊತ್ತಾಗಿಲ್ಲ ಏನ್ರಿ ನಿಮಗ?
ಏ ಯವ್ವ, ಪಕ್ಕ ಕರೆ ಮಾತಿನ ಕರೆವ್ವ, ನಾಲ್ಕು ಮಂದ್ಯಾಗ ನಿಂತ ಗುಲಾಬಿ ಹೂ ಕೊಟ್ಟ I love you ಮಾಮ ಅಂತ ಹೇಳ್ಯ. ಆ ಸುದ್ದಿ ನಮ್ಮ ಮನ್ಯಾಗ ಗೊತ್ತಾಗ್ಯ ನಮ್ಮ ಅಪ್ಪನ ಕಡೆಯಿಂದ ಒಗಿಸ್ಕೊಂತ, ನಮ್ಮ ಅವ್ವನ ಕಡೆಯಿಂದ ಬಡಿಸ್ಕೊಂತ, ನಮ್ಮ ದೋಸ್ತರ ಕಡೆಯಿಂದ ಒದಿಸ್ಕೊಂತ ಈ ಊರು ಮಂದಿಗೆಲ್ಲ ಕೈ ಮುಗಿದ ಕಾರ ಊರು ಮೆಂಬರ್ ಆಗೇನ್ಯ. ನನ್ನ ಪ್ರೀತಿ ಮಾಡೋದು ಬಿಟ್ಟ ಬರೇ ಆ ರಾಮ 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 ಅಂತೀಯಲ್ಲ ನೀನ.
ಅಲ್ಲ ಬಾಯ್ಲಿ, ನಿನ್ ತಲೆ ಬುದ್ಧಿ ಐತಿಲ್ಲ ಒಂಚೂರು. ನಾ ನಿನ್ ಹತ್ರ ಓಡಿ ಬಂದಾಗ ಕಣ್ ಮುಚ್ಚಿ ಕಣ್ ತಪ್ಪಿ ಕಣ್ ತೆಗೆದ್ರೊಳಗ ಸ್ವಲ್ಪ ತೆಕ್ ಬರ್ತೀನಿ ಗೊತ್ತಾಗಲಿಲ್ಲ ನಿನಗ.
ಹಿಂಗ ನನ್ನ ರಾಣಿ, ನೀ ಹೇಳೋ ಮಾತು ಕರೆ ಐತೇನ?
ನಡಿ ನಡಿ, ಕೈ ಹಿಡ್ಕ ನಡಿ ಹೋಗ ನಿನ್ನ.
ಹೊಡೆ ಒಂಬತ್ ಕೊಂದ್ರ.
ನಿನ್ನ ಸಲುವಾಗಿ ನನ್ನ ಎಕ್ಸಾಮ್ ಆಗೇತಿ ಈಗ ಫೇಲ. ಆರ ತಿಂಗಳ ಆಟ ಆಡಿ ಮಾಡವ ನಿನ್ನ ಡೀಲ. ಬುಲ್ಲ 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 ನೀನ ನನ್ನ ಬುಲ್ಲ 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 ನೀನ ನನ್ನ ಬುಲ್ಲ ಬುಲ್ಲ.
ಕುಣಿತಾಳೋ ದೋಸ್ತ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದ ಕುಣಿತಾಳೋ. ಕುಣಿತಾಳೋ ದೋಸ್ತ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದ ಕುಣಿತಾಳೋ. ಮಾರಿಗೆ ಪೌಡರ್ ತುಟಿಗೆ ಲಿಪ್ಟಿಕ್ ಹಚ್ಕೊಂಡ ಹೊಂಟಾಳ ಕಣ್ಮುಂದ. ಈಗಿನ ನೋಡಿ ನನ್ನ ಮೈಯಾಗ ಹಿಡ್ದತಿ ಈಗ ಬಾಳ ಸುಂದ. ಬಿಡಲಂಗೋ ಬಿಡಲಂಗೋ ಗೆಳೆಯ ಈಕಿನ ಬಿಡಲಂಗೋ, ಬಿಡಲಂಗೋ ಬಿಡಲಂಗೋ ಗೆಳೆಯ ಈಕಿನ ಬಿಡಲಂಗೋ. ಬಿಡಲಂಗೋ ದೋಸ್ತ ಬಿಡಲಂಗೋ, ಮನಸಾರೆ ಈಕಿನ ಬಿಡಲಂಗೋ. ಬಿಡಲಂಗೋ ದೋಸ್ತ ಬಿಡಲಂಗೋ, ಮನಸಾರೆ ಈಕಿನ ಬಿಡಲಂಗೋ. ಮುಟ್ಟಿರ ಸಾಕ ಮುನ್ನೂರ್ಕ ಹೋಗತೈತಿ ಈಗ ನನ್ನ ಎವರೇಜ್. ಲವ್ವ ಮಾಡಾಕ ಲಕ್ಕಿ ಬೇಕು ಗೆಳೆಯ ಈಕಿಗಿ ನಾಲೆಜ್. ಹೋಗತಾಳೋ ಹೋಗತಾಳೋ ದಿನ ಕಾಲೇಜ್ಗೆ ಹೋಗತಾಳೋ. ಹೋಗತಾಳೋ ದೋಸ್ತ ಹೋಗತಾಳೋ, ದಿನ ಕಾಲೇಜ್ಗೆ ಹೋಗತಾಳೋ. ಹೋಗತಾಳೋ ದೋಸ್ತ ಹೋಗತಾಳೋ, ದಿನ ಕಾಲೇಜ್ಗೆ ಹೋಗತಾಳೋ. ಹೋಗತಾಳೋ ದೋಸ್ತ ಹೋಗತಾಳೋ, ದಿನ ಕಾಲೇಜ್ಗೆ ಹೋಗತಾಳೋ.
ರತ್ನ, ಏ ರತ್ನ, ಎಲ್ಲಿ ಮರಿಗೆ ಹಾಕಿ ಕುಂತು ನಿನ್ನ ಅವನನೇ? ಎಲ್ಲಿ ಮರಿ ಹಾಕಿ ಕುಂತಿ? ಎಲ್ಲಿ ಬೇಕಲ್ಲಿ ಅಡ್ಡಾಡ್ದು ಮಾಡ್ತೀಯಲ್ವ ನಿನ್ನ ಅವನ, ಅಡ್ಡಾಡ್ದು ಮಾಡ್ತೀಯ. ರತ್ನ, ಏ ರತ್ನ, ನಿಮ್ಮಪ್ಪ ಬಂದೇನ ಬಾರ ಯವ್ವ ಬಾ.
ಅಷ್ಟೇ ಅಲ್ಲ, ನಾನು ಕನ್ನಡದ ಕಲೆ, ಏ ಊರಿನ ಹುಲೆ ಮಾಂತ್ರಿಕ. ಎಲ್ಲಿದ್ದೀಯಾ? ಹೊರಗೆ ಬಾ.
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಈ ರಂಬೆ ಮೇಕೆರೆ ಔಷಧ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗು ನೋಡು ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗು ನೋಡು ನಮಗೆ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು.
ದಿನಾನು ನನ್ನ ಕಡೆಯಿಂದ ತಪ್ಪಿಸ್ಕೊಂಡು ಹೋದಂಗ ಇವತ್ತು ಏನಾರ ರತ್ನ ತಪ್ಪಿಸ್ಕೊಂಡು ಹೋದೆ ಅಂದ್ರ ಸರಕ್ನ ನಿನಗೆ ತಾಳಿ ಕಟ್ಟಿಬಿಡ್ತೇನ, ಸರಕ್ ನಿನಗೆ ತಾಳಿ ಕಟ್ಟಿಬಿಡ್ತೇನೆ.
ಏ ಬೇವರ್ಸ್ ನನ್ನ ಮಗನ, ಹಳೆ ಬೇವರ್ಸ್ ನನ್ನ ಮಗನ, ಇನ್ನೂ ಮಾತಿಲ್ಲ ಕತಿ ಇಲ್ಲ. ತಾಳಿ ಯಾಕೆ ತಗೊಂಬಂದಿಲ್ಲ ರಾಮ್ಯ? ತಾಳಿ ಯಾಕೆ ತಂದೆ?
ಮಾವ ಮಾತು ಕತಿ ಆಗುದು ಒಂದ, ನಿನ್ನ ಮಗಳಿಗೆ ನಾ ತಾಳಿ ಕಟ್ಟೋದು ಒಂದರೋ ಮಾವ, ತಾಳಿ ಕಟ್ಟೋದು ಒಂದ.
ಏ ಮಾಂತ್ರಿಕ, ಅದ್ ಹೆಂಗ್ ಬರುತ್ತೋ ಕಾಂಟ್ರಾಕ್ಟರ್? ಒಂದು ಹೆಣ್ಣಿಗೆ ತಾಳಿ ಕಟ್ಟುದಂದ್ರ ತೆಗ್ಗು ಬಿದ್ದ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡಿದಂಗ ಮಾಡಿ ಅಣ್ಣು.
ಏ ಅಪ್ಪ, ಏ ಅಪ್ಪ ಮಾಂತ್ರಿಕ, ನಿನಗ ಏನ್ ಬೇಕಾದ್ರೆ ಹೇಳುವಪ್ಪ, ನಾ ಕೊಡಿಸ್ತೇನೆ. ಚಿಕನ್ ಬೇಕಾದ್ರೆ ಚಿಕನ್, ಮಟನ್ ಬೇಕಾದ್ರೆ ಮಟನ್, ಬಿರಿಯಾನಿ ಬೇಕಾದ್ರೆ ಬಿರಿಯಾನಿ, ಅದ್ರ ಮೇಲೆ ಅಂಡಾಗಿರಿ ಬೇಕಾದ್ರೆ ಅದು ಕೊಡಿಸ್ತೇನಪ್ಪ. ನೀ ಬಿಟ್ಟು ಬಿಡುವಪ್ಪ, ಈ ರತ್ನನ ಕೈ ಬಿಟ್ಟು ಬಿಡು. ನೀ ಯಾಕಪ್ಪ ಇದ್ರ ಮಂದಿ ನೀ ಯಾಕೆ ಇದ್ ಮಾಡತ್ತಿ?
ಚಿಕನ್ ಮತ್ತೆ ಮಟನ್ ಇದ್ರೆ ಸಾಕು.
ಹಂಗಾರ ಮಾಡಬೇಡ ಹುಡುಗಿ, ನನ್ನ ಕೆಲಸ ಇದು ತುಷ್ಯ. ನೀಗ ಆಗಬೇಡ ನಾಗರ ಹಾವಿ ಹಂಗ ಬುಷ್ಯ, ನನಗಾಗ್ತೈತಿ ಹುಡುಗಿ ಖುಷ್ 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 ಖುಷ್ಯ.
ಸೀತಾಪತಿ, ಎಲ್ಲಿಲೇ ನಿನ್ನ ಮಗಳು?
ಎಲೆ ಬೇವರ್ಸ್ ನನ್ನ ಮಗನ, ಹಳೆ ಬೇವರ್ಸ್ ನನ್ನ ಮಗನ, ನಾನು ಆಕಿನ ಹುಡುಕಾಡಕತ್ತನ. ಹಂಗ್ಯಾಕ ಮಸುಕುಡತಿಲ್ಲಿ ಮೂಡಲಗಿ ಹೋರಿ ಹಂಗ? ಹಾ, ಇದೇನಲ್ಲ ಇದ? ಸಜ್ಜಿ ರೊಟ್ಟಿ, ರವಾ ಉಂಡಿ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಗುರ್ರೆ ತಿಂಡಿ, ಯಾರ್ಯಾರು ತೆಲ್ಯಾಡಿದಾರಲ್ಲ ಇವ? ಹಾ, ಯಾರು ಹೇಜಿಲ್ಲ ಹುಡುಗ ಇವ? ನನಗೇನು ಗೊತ್ತಾಗೋತಪ್ಪ ಇದ.
ಏ ಮಾವ, ಇದೆಲ್ಲ ವಾಸನಿಸಿಲ್ಲ ಮೆಂಬರ್ ಅದಲ್ಲ ರವ್ಯಾ, ರವ್ಯಾ ಅವನ ಕೈಯಾಗೈತು ಮಾವ, ಅವನ ಕೈಯಾಗೈತಿ.
ಏ ಹಾಗಾದರೆ ಈ ಚೆಲ್ಲಿದ ಅನ್ನದ ಕೂಟವನ್ನು ನೋಡ್ಕೊಂತ ಹೋಗೋಣಲ್ಲವೇ?
ನೀವಿಬ್ರು ಮೊದಲು ದಾಟ್ರಪ್ಪ, ಇಲ್ಲಿ ನನಗೆ ನೀವು ದಾಟುದೇ ಬೇಕಾಗಿತ್ತು ಯಪ್ಪ, ದಾಟುದೇ ಬೇಕಾಗೈತೆ.
ಗೋಪಾಲ್ ಸಂಕಣ್ಣವರ್ ಎರಡು ನೂರು ರೂಪಾಯಿಯನ್ನು ಕೊಟ್ಟಿರ್ತಾರೆ, ಅವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಮತ್ತು ರಾಮಪ್ಪ ಗಂಗಪ್ಪ ಕೊಳ್ಳಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೂ ತುಂಬಾ ಆಭಾರಿಯಾಗಿದ್ದೇನೆ. ಮತ್ತು ಸವಿತಾ ಸವಿತಾ ಶಿವಾನಂದ್ ಮುರುಗೋಡ್ ಇವರು ನನಗೆ ಬೆಳ್ಳಿ ಕಡಗವನ್ನು ಕೊಟ್ಟಿರ್ತಾರೆ, ಅವರಿಗೂ ತುಂಬಾ ಧನ್ಯ ಆಭಾರಿಯಾಗಿದ್ದೀನಿ.
ಪಾಪು ಬಾಗಲೆ ಸಾಕಿನ್ ಬೈಲಹೊಂಗಲ ಅವರು ನೂರು ರೂಪಾಯಿಯನ್ನು ಕೊಟ್ಟಿದ್ದಾರೆ, ತುಂಬಾ ಅಭಿಮಾನ ಆಗಿದೆ. ನಮ್ಮ ಚಿಗವರಾದ ಶಾಂತಾಬಾಯಿ ದುರ್ವೆ ಅವರು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ಅಭಿಮಾನ. ನಮ್ಮ ಇನ್ನೊಬ್ಬರು ಚಿಗವರಾದ ರುಕ್ಮಾಬಾಯಿ ದುರ್ವೆ ಅವರು ನೂರ ಒಂದು ಕೊಟ್ಟಿದ್ದಾರೆ, ತುಂಬಾ ಅಭಿಮಾನ ಆಗಿದೆ.
ನಿಮ್ಮ ಊರ್ ತನಕ ಬಂದೀವ್ರಿ.
ಹೌಲ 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 ಹೌಲ
ಹೌದಾ ಕಿಲಾಡಿ?
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು ರಾಜ್ಯ.
ಹೌಲ್ಲ ಹೌಲ್ಲ.
आग सूरज में रहता है मगर जलना जमीन में पड़ता है। प्यार मोहब्बत से पड़ता है, प्यार दिल से रहता है। ಏ ಮನೋಹರನ ಮನದಾಳದ ಮಾತಿನ ಗುಂಡೇಟಿಗೆ ಚಿತ್ರವಾಗುತ್ತದೆ ಆ ಧರ್ಮರಾಜನ ಸಂಸಾರ. ಶಕುನಿಯ ಒಂದೇ ಒಂದು ಮಾತಿಗೆ ಇಡೀ ಕೌರವ ಕುಲವೇ ನಾಶವಾದಂತೆ ನನ್ನ ಒಂದೇ ಒಂದು ಸವಾಲಿಗೆ ಸರ್ವನಾಶವಾಗುತ್ತದೆ ಆ ಬೀರನ ಕನಸು. ನಿತ್ಯ ನನ್ನ ಸೂಳೆಯಾಗಿ ಬದುಕುತ್ತಿದ್ದ ಆ ಲಾವಣ್ಯ ಎಂದು ನನ್ನ ತಂಗಿ ಎಂಬ ಹೆಸರಿನಿಂದ ನಿನ್ನ ಮನೆಯ ಸೊಸೆಯಾಗಿ, ಆ ಶಶಿಧರನ ಸತಿಯಾಗಿ ನಿನ್ನ ಮನೆ ಮನ ಸೇರಿ ಧರ್ಮ ತುಂಬಿದ ನಿನ್ನ ಮನೆ ಮಸನ ಮಾಡಿ ನಿತ್ಯ ಹಸನಾದವಳ ಕೈಯಿಂದಲೇ ನನ್ನ ಕಾರ್ಯ ಸಾಧಿಸಿಕೊಳ್ಳದಿದ್ದರೆ ನನ್ನ ಹೆಸರು ಮನೋಹರನೇ ಅಲ್ಲ.
ಹಾ ಮಡವರ್, ಇದೇನಿದು ಡಿ ಮಾರುಮಟ್ಟದ ನಗುತ್ತಾ ಇರಲಿಲ್ಲ ಯಾಕೆ?
ಬಾ ಸಂತೋಷ, ಇದು ಸಂತಸದ ನಗು ಲಾವಣ್ಯ. ಹಾ, ಇಷ್ಟೊಂದು ತಡವೇಕೆ?
ಇದೇನು ಇಷ್ಟು ಬೇಗ ಬಂದ್ರು ತಡವೇಕೆ ಅಂತ ನನ್ನನ್ನು ಕೇಳ್ತಾ ಇದ್ದೀರಾ?
ಹೌದು ಮತ್ತೆ, ಯಾಕಂದ್ರೆ ನನ್ನ ಮನಸ್ಸು ಮಲ್ಲಿಗೆಯಂತೆ ಅರಳಿ ನನ್ನ ಕನಸು ಸಿಹಿ ಮಧುರ ಜೇನಿನಂತೆ ಹೊರಬರುತ್ತಿರುವಾಗ ನನಗೆ ಸಮಯದ ಪರಿಕಲ್ಪನೆಯೇ ಇರುವುದಿಲ್ಲ. ನೀಡು ನನಗೊಂದು ಸಿಹಿ ಮುತ್ತು, ಆಮೇಲೆ ಮಂಟಪದ ಸುರಿಮಳೆ, ಮಾತಿನ ಸುರಿಮಳೆ.
ನೋಡಿ, ನನ್ನ ಸಿಹಿ ಮುತ್ತಿನಿಂದ ನಿಮ್ಮ ಪ್ರೇಮದ ಚೀಲವನ್ನು ತುಂಬಬಹುದೇ? ಆಯ್ತು ರಾಜ, ನಿಮ್ಮ ಇಷ್ಟದಂತೆ ಆಗಲಿ.
ಹಾಗಾದರೆ ಸುರಿಸೊಂದು ಸುಮಧುರ ಗೀತೆಯನ್ನ.
ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರ್ಷ.
ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಕಂಡ ಚಂದದ ಕಣ್ಣ ಒಳಗಿಂದ ನಿನ್ನ ಬಣ್ಣಗಳು, ನನ್ನ ಹೃದಯದ ನೀರಲ್ಲಿ ಕಿಚ್ಚೋ ಕವನಗಳು.
ಯಾರೇ ಎದುರಾದರೂ ಪ್ರೀತಿ ದೂರಾಗದು, ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಓ ಹರುಷ ಇದುವೆ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರ್ಷ.
ಈಗ ತೃಪ್ತಿ ಆಯ್ತು ರಾಣಿ. ನೀಗೈದ ಈ ನೃತ್ಯ ನೋಡಿ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕಲ್ಲವೇ ರಾಣಿ?
ನೋಡಿ, ಈ ಮಾತು ಮೌನವಾಗಿತ್ತಂತ ಹೇಳ್ಕೊಂಡು ಈ ಸೂರ್ಯ ಒಂದು ಪಟ್ಟು ಹತ್ತಿಕೊಳ್ಳೋ ಬದಲು ನನ್ನ ಮಡದಿನಂತ ಸ್ವೀಕರಿಸಬಾರ್ದು.
ಏನು ತಡವಿಲ್ಲ ರಾಣಿ. ಚಲುವ ಚಂದಿರನ ಬಣ್ಣ ಹೊಂದಿದ ನೀನು ಬಂಗಾರದಂತ ಬದುಕು ಸಾಗಿಸುವಂತೆ ಮಾಡುತ್ತೇನೆ. ಅದಕ್ಕೆ ನಿನ್ನ ಅಲ್ಲಿಂದ ಇಲ್ಲಿಗೆ ಕರೆಸಿದ್ದೇನೆ. ನಿನಗಿಂತ ಮೊದಲು ನನಗೆ ಆತುರವಿದೆ. ನನ್ನೆಲ್ಲ ಕಾರ್ಯವನ್ನು ನಿನ್ನಿಂದಲೇ ಮಾಡಿ ಸಾಧಿಸಬೇಕಿದೆ. ಅನಂತರ ನಾವೇ ಈ ಲೋಕದ ನವಜೋಡಿ ಅಮರ ಪ್ರೇಮಿಗಳು.
ಹಾಗಿದ್ರೆ ಆ ಕನಸಿನ ರಾಜ ಯಾರು? ಎಲ್ಲಿದ್ದಾನೆ? ಏನು ಮಾಡ್ತಾ ಇದ್ದಾನೆ?
ವರ ಸೂಪರ್, ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನಿಗೆ ಅವನೇ ನನಗಿಂತ ನಿನಗೆ ಹೇಳಿ ಮಾಡಿಸಿದ ಮೂರ್ತಿ. ನಿನ್ನ ಸೌಂದರ್ಯದ ಪರಿಚಯ ಎಲ್ಲವನ್ನು ಅವನಿಗೆ ಹೇಳಿದ್ದೇನೆ. ಅವನಿಗೆ ನಿನಗಿಂತ ಮೊದಲು ಮದುವೆಯ ಆತುರವಿದೆ. ನನಗೆ ಎಲ್ಲವನ್ನು ತಿಳಿಸಿ ಅವನು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾನೆ.
ನೋಡಿ, ಅವ್ರು ಕೂಡ ಇನ್ಸ್ಪೆಕ್ಟರ್ ಅಂತ ಹೇಳ್ತಾ ಇದ್ದೀರಾ. ನನ್ನ ಕಾರ್ಯ ಸಾಧಿಸಬೇಕಾದ್ರೆ, ನಿನ್ನ ಕಾರ್ಯ ಸಾಧಿಸಬೇಕಾದ್ರೆ ಟ್ರೈನ್ ತಪ್ಪಿದಂತೆ ಹಳಿ ಆಗಬಾರ್ದು. ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿ, ಮುಂದೆ ವಿಚಾರ ಮಾಡಿ.
ಲಾವಣ್ಯ, ಎಲ್ಲವನ್ನು ಬಲ್ಲವಳ ಮುಂದೆ ನಾ ಚಿಲ್ಲರನಾಗಿ ಚಾಡಿ ಹೇಳಿದಂತೆ ನಿನಗೆಲ್ಲವನ್ನು ತಿಳಿಸಿ ಹೇಳುವುದಿದೆ. ಹೆಣ್ಣಾದ ಮಂತರೆಯಿಂದಲೇ ರಾಮಾಯಣ ರಾಗಲಿಲ್ಲವೇ? ಕಣ್ಣಿಲ್ಲದ ಧೃತರಾಷ್ಟ್ರನಿಂದಲೇ ಮಹಾಭಾರತ ರಾಜ್ಯಭಾರ ನಡೆಯಲಿಲ್ಲವೇ? ಕಾಲಿಲ್ಲದ ಹೆಳವ ವರುಣನಿಂದಲೇ ಸೂರ್ಯದೇವನ ರಥ ಹೂಡಲಿಲ್ಲವೇ? ಎಷ್ಟೆಲ್ಲ ನಿದರ್ಶನಗಳು ನಿನ್ನ ಮುಂದಿದ್ದರು ನಿನಗೇನು ಹೇಳಿಕೊಡಬೇಕೇ?
ಹಾಗಂತನೆಲ್ಲ ಜಟಾಸುರ ಕೊಲ್ಲಬೇಕಾದ್ರೆ ಶನಿ ಕೂಡ ಪಣ ತೊಟ್ಟು ನಿಂತಿದ್ದು ನಿಮ್ಗೆ ಗೊತ್ತಿಲ್ಲವೇ?
ತಕ್ಕ ಉತ್ತರ. ಆಗಲಿ, ನಿನ್ನ ಮೋಹದ ಬಲಿಗೆ ಆ ಧರ್ಮ ಬೀರರನ್ನು ಕೆಡವಿ ಕೈ ಹಿಡಿದ ನಿನ್ನ ಗಂಡ ಶಶಿಯಿಂದಲೇ ಅವರನ್ನು ಬೀದಿ ಪಾಲಾಗಿಸಿ ಆ ವರಲಕ್ಷ್ಮಿಯನ್ನು ಯಾವ ಕೆಸರಿನ ಕಮಲದ ಮೇಲೂ ಕೂಡದ ಹಾಗೆ ಮಾಡಿ ತೋರಿಸು. ಮುಂದಿನ ಹಂತದ ಕಂತೇನೋ ನಾನು ನಿನಗೆ ಮತ್ತೆ ಹೇಳುತ್ತೇನೆ. ಈಗ ಹಾಡಿ ಕುಣಿಯುತ್ತಾ ಮದುವೆ ಮಂಟಪಕ್ಕೆ ಹೋಗೋಣ ನಡೆ.
ಆಯ್ತು, ನಿಮ್ಮಿಷ್ಟದಂತೆ ಆಗಲಿ.
ನನ್ನ ಚೆಲುವೆ, ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ನನ್ನ ಚೆಲುವೆ ಮತ್ತು ಚೆಲುವೆ, ಚೈತ್ರದ ಚಂದ್ರಮಿಗಿಂತ ಚೆಲುವೆ. ನಾನಿವಳ ನಗೆಯ ತುಂಬ ಪ್ರೀತಿಕೊಳ್ಳಲೇ, ಹಾಗೆ ತುಂಬ ಮೇಲೆ ಹರಿದು ಬರಲೇ. ಲಾರಲರಲ. ನನ್ನ ಚೆಲುವೆ, ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ನನ್ನ ಚೆಲುವೆ ಮತ್ತು ಚೆಲುವೆ.
ಹಲೋ ಹಲೋ, ಈಗ ಆಯಾರ ಓದುವ ಸಮಯ. ಲೈಟ್.